ಅಂತ ಅವನು ನಾನು ಸಾಲ ಮಾಡೇನ್ರಿ. ಸಾಲಗಾರ ಕುಂದ್ರಾಕ್ ಬಿಡುವರು, ನಿಂದ್ರಾಕ್ ಬಿಡುವರು. ಎಲ್ಲಿ ಹೋಕ್ಕಿವಲ್ಲಿ ಬೆನ್ನ ಹತ್ತಿ ಬರಕತ್ತಾರಿ ಇವನು. ಇವನು ಅವನು ಇವ್ರ ಕಿರಿಕಿರಿ ಬ್ಯಾಡ ಅಂತೇಳಿ ಹೊಳಿ ದಂಡಿಗೆ ಹೋಗಿ ಕುಂತಿದ್ದೆ. ಈ ಅವನೋ ಸ್ವಾಮಿ ಇವತ್ತನ್ನೆಲ್ಲ ಬಿಚ್ಚಿಟ್ಟು ಶಿವ ಶಿವ ಅಂತ ನೀರ್ನ್ಯಾಗ ಮುನಿಗಿದ. ನಾನು ಈ ಕಡೆ ಹರ ಹರ ಅಂತ ಹೊಡ್ಕೊಂಡ್ ಬಂದೆ. ಹೊಡಿತೀನೋ ಎನ್ನ ಮೂರು ದಿವಸ ಆಯ್ತು ಇವತ್ತನ್ನ ಹಾಕೊಂಡು. ಊರಾಗ ಒಬ್ಬ ನನ್ನ ಮಕ್ಕಳರ ಗುರ್ತ ಹಿಡಿಬೇಕು ನನ್ನ. ಯಾವ ಮಗ ಸಾಲ ಕೊಟ್ಟಾನ ಅವನ ನಮಸ್ಕಾರ ಮಾಡಿ ಮುಂದೆ ಹೊಂಟಾನ. ಏನು ದಂಡಿ ಹೊಳಿ ದಂಡಿಗೆ ಆರಾಮದಿನ್ನ. ಆದ್ರೆ ಊರಾಗ ನಮ್ಮ ದೋಸ್ತನೊಬ್ಬನ ಬಿಟ್ಟು ಬಂದೇನಿ, ಅದ ಚಿಂತೆ ಹತ್ತಿ ಬಿಟ್ಟೈತಿ. ಕೆಟ್ಟ ಉಪದ್ಯಾಪಿ ನನ್ನ ಮಗ ರೀ ಅವನವನ. ಸಣ್ಣಾಗಿರ್ತಿಂದ ಇಬ್ರು ಕೂಡೇ ಬೆಳೆದೇವ್ರಿ. ಒಂದ ತಾಟ್ನ್ಯಾಗ ಊಟ ಮಾಡೀವಿ, ಒಂದ ಹಾಸಿಗ್ಯಾಗ ಮಕ್ಕೊಂಡೀವಿ. ಏನೋ ತಿಂದ್ರು ಇಬ್ರು ಅರ್ಧ ಅರ್ಧ ಹಂಚ್ಕೊಂಡ ತಿಂದೇವಿ. ಸಣ್ಣಾಗಿರ್ತಿಂದ ದೊಡ್ಡವ್ರಿಗೆ ಬೆಳತನ ತಿಂದ್ವಿ, ನಡೀತು. ಈಗ ದೊಡ್ಡವರಾಗ್ಯವಿ, ಈಗೂ ಬಿಡುವಾನೋ ಇವನವನ. ನಾ ಮಾಡ್ಕೊಳ್ಳೋ ಹುಡುಗಿಗೆ ಸಹಿತ ಬೆನ್ನ ಹತ್ಯಾನೋ ಏನ ಇವ. ಅವನು ಇದ್ರಾಗೂ ಅರ್ಧ ಅರ್ಧ ಹಂಚ್ಕೂನು ಅಂತಾನ. ಅದೇನು ಬಾಳೆಹಣ್ಣ ಮುರ್ಕೊಂಡು ತಿನ್ನಾಕ ಏನೋ ಮಾರಾಯ, ಹುಡುಗಿನ ಅರ್ಧ ಅರ್ಧ ಹಂಚ್ಕೋದ ಹೆಂಗ್ ಮಾಡುದು ಏನ? ಇದ್ರಾಗ ಅರ್ಧ ಅರ್ಧ ಅಂದ್ರ ಏನು ಪಾಲು ಕೊಡೋದ? ಯಾರವ್ರು ಪಾಲು ಕೊಡಂದವ್ರು? ನೀನು ಪಾಲು ಕೊಟ್ಟ ಬಂದು ಕುಂತಿ ಇಲ್ಲಿ? ಒಬ್ಬರಿಗೆ ಕೊಟ್ಟಿಯ, ನಾಲ್ಕು ಮಂದಿ ಕೊಟ್ಟಿಯ? ನಾಲ್ಕು ಮಂದಿ ಕೊಟ್ಟ ಹಿಂಗಾಗಿ ನೀ ಏನೋ ಕೊಡಿ ಹುಡುಗಿ ಒಳಗೆ ಪಾಲು ಹಚ್ಕೊಂತೀಯ ಕೊಡಿ. ನಾ ಏನಾರ ಇಲ್ಲೇ ಹೊಳಿ ದಂಡಿ ಕುಂತ್ನಿ ಅಂದ್ರೆ ನಮ್ಮ ಹುಡುಗಿ ನನ್ನ ಕೈಗೆ ಸಿಗಂಗಿಲ್ಲ. ಹೆಂಗೂ ಇವತ್ತು ನೀರು ತರಕ್ ಬರ್ತಾಳ, ಸ್ವಾಮಿ ಡ್ರೆಸ್ ಐತಿ, ಗುರ್ತಾನ ಹಿಡಿಯಂಗಿಲ್ಲ. ಆಕಿಗೆ ಏನಾದರೂ ಒಂದು ಸುಳ್ಳು ಹೇಳಿ ನನ್ನ ಮದುವೆ ಆಗೋಂಗ ಮಾಡಿ ಆಕಿನ ತಗೊಂಡು ಈ ಊರ ಬಿಡ್ತೀನಿ. ಅವನವನು ಒಂದು ಎರಡು ವರ್ಷ ಗೋವಾಕ ಹೊಕ್ಕಿನಿ. ಅಲ್ಲೇ ಬೀರು ಕುಡಿಯೋದೈತಿ, ಸಮುದ್ರ ದಂಡಿಗೆ ಬೀಳೋದೈತಿ. ನಮ್ಮ ದೋಸ್ತ್ ಇಲ್ಲೇ ಹೊಯ್ಕೋತ್ ಕುಂದ್ರಲಿ ಅವ. ಬಂತಲ್ಲ ಮೊದಲ ಇಟ್ಟಿಟ್ಟ ಅದಾಳ. ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಬರೋಬರ ಐತಿಲ್ಲ? ಕರೆಕ್ಟ್ ಐತೆ. ಹಾ, ಸತ್ತ ಮೇಲೆ ಒಯ್ದು ಸುಡಗಾಡ್ದಾಗ ತುರುಕ್ತಾರಲ್ಲ,
ಅಪ್ಪರ
ಇಲ್ಲೇನು ಸತ್ತಿವೇನೋ ಎನ್ನ ಚಿಲ್ಲರ ಹಾರ್ಸಕ? ಜಗತ್ತು ಸುಧಾರಿಸಿದ ನೀವು ಸುಧಾರಿಸುವಾರಲ್ಲೋ ಏನ? ಕಣ್ಣಿಗಿನ ಕಳೆದಿಟ್ಟಿರಿ, ನಿಮ್ಮ ಹೆಸರನ್ನ ಭಿಕ್ಷೆ ಬೇಡೋಂಗಾದಿತ್ತು.
ಅಪ್ಪರ ಸತ್ತ ಮೇಲೆ ಸುಡ್ಗಾಡಿಗಿಟ್ಟು ಇಲ್ಲಿ ಮನೆಗೆ ಪೂಜೆ ಮಾಡ್ತಾರೇನ್ರಿ?
ಹಾ, ಓದಬತ್ತಿ ಹಚ್ಚಿ ಬೆಳಗ ಬ್ಯಾಡನ್ನೇನು?
ಅಪ್ಪರ ನೀ ಸ್ವಾಮಿಗಳೇನ್ರಿ?
ಇಲ್ಲ, ಕೂದಲ ತುಂಬಾವ. ಯಾಕೆ ಕೊಡಿ ನಿನ್ನ ಕಣ್ಣಿಗೇನು ಬಸ್ ಸ್ಟ್ಯಾಂಡ್ ಪಾಯ್ಕಣಿ ನೀರು ಹಾಕಾವ್ ಕಾಣಕತ್ತೀನಿ.
ಏ ಇಲ್ರಿ ಅಪ್ಪರ,
ಏನು ಹೊಯ್ಕೊಳ್ಳೋದು ಇವ್ರ ಮುಂದೆ? ಅವನು ಅಲ್ಲಿಂದ ಇಲ್ಲಿ ಬಂದು ಸ್ವಾಮಿ ಡ್ರೆಸ್ ನೋಡಕತ್ತಾಳ, ನೀ ಸ್ವಾಮಿ ಅಂತ.
ಇಲ್ರಿ.
ಇಲ್ಲ, ಇಲ್ಲಿ ಜಾತ್ರೆಯಾಗ ಪುಗ್ಗ ಮಾರವ.
ಅಪ್ಪರ ಭವಿಷ್ಯ ಹೇಳ್ತೀರೇನಂತ ಕೇಳಿದ್ರಿ.
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡ್ಬರ್ಕಿಂದು ತೆಳಗಿಂದು ಸಹಿತ ಹೇಳ್ತೀನಿ.
ಅಪ್ಪರ ಮ್ಯಾಲಿಂದು ನಡಬರ್ಕಿಂದು ಗೊತ್ತೈತ್ರಿ, ತೆಳಗಿಂದ ಅಂದ್ರ ಗೊತ್ತಾಗ್ಲಿಲ್ಲ ನೋಡ್ರಿ.
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ನಮ್ಗಿಷ್ಟ ಹೇಳ್ರಲ್ಲ,
ಹಾ, ನಾನೇನು ಎಮ್ಮೆ ಕೊಡ್ಕೆತಾವ್ ಮಾಡಿ ದಕ್ಷಿಣ ಕೊಡ್ರ ನಿಮ್ಮವ್ರು.
ಎಷ್ಟು ಕೊಡ್ಬೇಕ್ರಿ ಅಪ್ಪರ?
ಹಿಂಗಾಗೆ ಸ್ವಾಮಿಗಳು ಚಾ ಕುಡಿಯಾಕ ರೊಕ್ಕ ಇಲ್ಲಾರ್ದ ಸಾಯಾಕತ್ತಾರ ನೋಡು. ಅಲ್ಲಿಂದ ಇಲ್ಲಿ ಕಾರ್ ಬಂದೈತಿ, ಪೆಟ್ರೋಲ್ಗೆ ಒಂದು ಐದು ಸಾವಿರ ಹೋಗೈತಿ, ಕೊಡು ಸಾಕು ಹುಬ್ಳಿ.
ಅಪ್ಪರ ಹತ್ತು ಸಾವಿರ ರೂಪಾಯಿ ಕೊಡ್ಬೇಕಂತ ಐತ್ರಿ.
ಆದ್ರ ಮನಸ್ಸಿಲ್ಲ.
ನನ್ನ ಬಲ್ಲಿ ಇರೋದು ಇಷ್ಟೇ, ಮಾಲಕರು ಕೊಡೋದು ಇಷ್ಟೇ ಕೊಟ್ಟಾರ.
ಒಯ್ಯ, ಇಷ್ಟ್ರಾಗ ಹೊಂಟು ಬಿಟ್ರೇನು ನೀವು?
ಹ್ಞೂ ರೀ.
ಏನು ಹತ್ತು ಸಾವಿರ ಕೊಟ್ಟಂಗೆ ಮಾಡ್ತಾಳ.
ಮತ್ತಿದೆ
ಇರ್ಲ್ತಾ ಒಂದು ಪ್ಲೇಯರ್ಸ್ ಸಿಗರೇಟ್ ಬರ್ತೈತಿ, ತಾ ಕೈತಾ ಆಹಾ ಕೈ
ಅಪ್ಪರ ಹಂಗ್ಯಾಕ್ ತಿಕ್ಕಾಕತ್ತೀರಿ?
ಯಾಕೆ ಹೊಡಿ ತಿಕ್ಕಬೇಕು? ಯಾಕೆ ಹೇಳು?
ಯಾಕ್ರಿ?
ಹೆಣ್ಣು ಮಕ್ಕಳ ಪಾತ್ರೆ ತೊಳೆದು ತೊಳೆದು ಕೈಯಾಗಿನೂ ಮಕ್ಕೊಂಡಿರ್ತಾವು.
ಏನ್ರಿ
ಗೆರಿ ಗೆರಿ ಎಲ್ಲಿ ತೆಕ್ಕಿ ಇಲ್ಲಿ ಹೆಸಕ್ತೀನಿ, ಮುಂದೆ ಹೇಳ್ತಾವು ಎಬ್ಬಿಸಿ ನೋಡ್ತೀನಿ.
ಏನ್ರಿ?
ಗೆರಿ ಗೆರಿ ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ. ಈ ಜಾಗದಾಗ ಬಲ ಇಲ್ಲ. ಅವಿ ನಿನ್ನ ಖರೆ ಹೇಳ್ಬೇಕಂದ್ರ ಎರಡು ಹುಡುಗರು ನಿನ್ನ ಸಲುವಾಗಿ ಭಾಳ ತಲೆ ಕೆಡ್ಸ್ಕೊಂಡವ, ಹೌದಲ್ಲ?
ಹೌದ್ ನೋಡ್ರಿ ಅಪ್ಪರ, ಕರೆ ನೋಡ್ರಿ ಕರೆ.
ಖರೇನ ಹೇಳ್ತೀನಿ, ಆದ್ರೆ ಯಾವ ಮಿಂಡ್ರಿ ಮಕ್ಕಳು ನಂಬಂಗಿಲ್ಲ. ಏನು ಅವರಿಬ್ಬರು ಒಳಗ ಯಾವ ಹುಡುಗನ ಮದುವೆ ಆದ್ರೆ ನಾನು ಸುಖವಾಗಿರ್ತೀನಿ ಅಂತ ಹಗಲು ರಾತ್ರಿ ವಿಚಾರ ಮಾಡಕತ್ತಿ ಗಿಡ್ಡಿ.
ಹೌದಪ್ಪರ.
ಅದ್ರಾಗ ಇಬ್ಬರು ಒಂದೊಂದು ಮೂಲೆ ಕುಂತಾರ.
ಯಾವ ಮೂಲ್ಯಾಗ್ರಿ?
ಒಬ್ಬವ ಈ ಕಡೆ ಮೂಲೆ ಕುಂತಾನ,
ಇನ್ನೊಬ್ಬ ರೀ.
ಈ ಕಡೆ ಏನು ಕುಂತಾನಲ್ಲ ಅವನ ಹೆಸರು ಸಿದ್ಧ ಅಂತೇಳಿ. ಈ ಕಡೆ ಒಬ್ಬ ಕುಂತಾನಲ್ಲ ಒಳ್ಳೆ ಹುಡುಗ ಶಿವಾನಂದ ಅಂತೇಳಿ. ಈ ಸಿದ್ಧನ ಮದುವೆ ಆಗ್ಬೇಡ, ಊರು ತುಂಬಾ ಸಾಲ ಮಾಡ್ಯಾನ, ಕೊಡೋದು ಗಟಾರ ದಂಡಿಗೆ ಮಕ್ಕೊಂತಾನ.
ಯಾಕ್ರಿ ಅಪ್ಪರ?
ನೀ ಏನಾರ ಅವನ ಮದುವೆ ಆದೆ ಅಂದ್ರ ಪ್ರಥಮ ರಾತ್ರಿ ದಿನ ಕೋಳಿ ಕಾಲಾಗ ಸಿಕ್ಕು ಸಾಯ್ತಾನ ಮಗ ಅವನು.
ಅಪ್ಪರ ಕೋಳಿ ನೋಡ್ರ ಅಷ್ಟು, ಮನುಷ್ಯ ನೋಡಿದ್ರ ಅಷ್ಟು ಅದನ್ರಿ. ಕೋಳಿ ಕಾಲ್ದಾಗ ಹೆಂಗ್ ಸಾಯ್ತಾನ್ರಿ?
ಹಲೋ ಗುಲ್ಬರ್ಗ ಗಿಡ್ಡಿ, ದಿನ ಒಂದೊಂದು ಊರು ತಿರ್ಗಾಕತ್ತೀವಿ ನಾವು, ಎಲ್ಲಿ ಬಿದ್ದು ಸಾಯ್ತೀವಿ ನಮ್ಗ ಗೊತ್ತಿಲ್ಲ. ಆ ಮಗ ಸಾಯದ್ ದೊಡ್ಡದೇನ, ಸಾತ್ತ ಸಾಯ್ತಾನ ಅವನು ಬಿಡು. ನಿನಗೆ ಒಳ್ಳೆ ಹುಡುಗಂದ್ರ ಈ ಕಡೆ ಮೂಲೆ ಕುಂತಾನ ನೋಡು, ಶಿವಾನಂದ ಅಂತ ಹೇಳಿ. ಈ ಶಿವಾನಂದನ ಮದುವೆಯಾಗ ರೊಟ್ಟಿ ಜಾರಿ ಸೀದಾ ತುಪ್ಪದಾಗ ಬೀಳ್ತೈತಿ. ಬಂದ ನಾಲತ್ತೋಡ್ ಸಿದ್ದಪ್ಪ.
ಮದುವೆಗಿ ಮಾವನ ಮನಿಗೆ ಹೊಂಟಳ, ಕಣ್ಣೀರ ಸುರಸ ತಾಳ, ಹೋ ಹೊಳ್ಳಿ ನೋಡ ತಾಳ. ಮದುವೆಗಿ ಮಾವನ ಮನಿಗೆ ಹೊಂಟಳ, ಕಣ್ಣೀರ ಸುರಸ ತಾಳ, ಹೋ ಹೊಳ್ಳಿ ನೋಡ ತಾಳ. ಮತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟಗೊಂಡಿ ಕೊರಳಿಗೆ ತಾಳಿ, ಹೋ ತಿಳಿತ ಹೋಗ ಮಳ್ಳಿ.
ನಮ್ಮ ರೊಟ್ಟಿ ಜಾರ ಏನ ಗಟ್ರದಾಗ ಬೀಳ್ತತನ? ಏ ನೀನು ಇಲ್ಲ ನಿಂತಿಲ್ಲ.
ಹಾ.
ಇವ ಯಾರ?
ಏ ಸ್ವಾಮಿಗಳದಾರು.
ಏಯ್ ಎಲ್ಲೇ ಅವ ಇವ ಅಂತ ಮಗನ.
ಹಾ,
ಸ್ವಾಮಿಗಳು ಅಂದ್ರೆ ಕಿಮ್ಮತ್ತಿಲ್ಲ. ಶೆಟ್ಟಿಗೆದ್ದ ಶಾಪ ಕೊಟ್ಟೇನ ತಾಗಿಲೇನ ಮೂರನೇ ಕಣ್ಣು?
ಅಲ್ಲೇನ್ರಪ್ಪ ನಿನ್ನ ಮೂರನೇ ಕಣ್ಣು?
ನಿಮ್ಮ ಅವನ ಮೂರನೇ ಕಣ್ಣು ನೋಡಿದೆ ಅಂದ್ರೆ ಮಕ್ಕೊಂಡ ಬೀಳ್ತೀಯ ಅಲ್ಲೇ.
ಅದಕ್ಕ ಬ್ಯಾಡಪ್ಪ. ಇವ್ರು ಏನ್ ಮಾಡ್ತಾರವ?
ಭವಿಷ್ಯ ಹೇಳ್ತಾರ.
ಭವಿಷ್ಯ ಹೇಳ್ತಾರ?
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು ಮ್ಯಾಲಿಂದು ನಡಬರ್ಕಿಂದು ತೆಳಗಿಂದು ಸಹಿತ ಹೇಳ್ತೀನಿ.
ಯಾವ ಹೇಳ್ತಾರೋ? ಹಾ ಹಾ ಹಾ. ನಾವು ಹಿಂದಿಂದ ಕೇಳಿವು, ಮುಂದಿಂದ ಕೇಳಿವು, ನಡಬಾರಕಿಂದು ಕೇಳಿವು. ಇದ್ಯಾವ್ದಿದು ತಳಗಿಂದು?
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ,
ನೀವು ಅಂಗಲ್ದಾಗಿನ ಗೆರಿ ನೋಡಿ ಹೇಳ್ತೀರಾ? ಅಂದ್ರ ನೀವೇನು ನಿಂದ್ರಿಸಿ ನೋಡ್ತೀರೋ ಏನು ಮಲಗಿಸಿ ನೋಡ್ತೀರೋ?
ನಿಮ್ಮವನ ಬಗ್ಗಿಸಿ ನೋಡ್ತೀನಿ. ನೋಡವನ ಸುಮ್ಮನೆ ತೋರ್ಸ್ಕೊಂಡು ಹೋಗೋದು ಅಟ್ಟ ಕೆಲಸ. ಡಬ್ಬ ಕೆಡವಿ ನೋಡ್ತೀನಿ, ತೋರಿಸ್ತೇನ ಅವ ಪಿಂಡ್ರಿಕೆ.
ಬ್ಯಾಡ್ ಬ್ಯಾಡ್ ಬ್ಯಾಡ್ರಿ. ನಾ ಡಬ್ಬ ಬಿದ್ರೆ ನೀವು ಅಂಜಿ ಓಡ್ತೀರಿ. ಅಜ್ಜ ನನಗೆ ಆಶೀರ್ವಾದ ಮಾಡುದು.
ನಿಮ್ಮ ದೀರ್ಘ ದುರ್ಮರಣ ಪ್ರಾಪ್ತಿರಸ್ತು. ಹೋಗ್ಬೇಕಾದ್ರೆ ನೆಸಿಕಿನಾಗ ಮದರ್ ಕಂಡಿ ಕ್ರಾಸ್ಗೆ ಆಕ್ಸಿಡೆಂಟ್ ಆಗಿ ಸಾಯಿ.
ಇವ ಎಂತ ಸ್ವಾಮಿನೋ ಮಾರಾಯ, ತಿಂಡಿಲಿ ಆಶೀರ್ವಾದ ಮಾಡ್ತಾನಂದ್ರ ನಾವು ಸಾಯತನ್ಲ.
ಏಯ್, ನಾವು ಉಲ್ಟಾ ಪಲ್ಟಾ ಸ್ವಾಮಿಗಳು.
ಹಾ ಹಾ
ಯಾವ್ದು ಆಗ್ಬಾರ್ದಂತೀವಿ ಅದು ಆಗ್ತೈತಿ, ಯಾವ್ದು ಆಗ್ಲಂತೀವಿ ಅದು ಯಾವ್ದು ಆಗಂಗಿಲ್ಲ,
ಹಾ. ಹಂಗಾದ್ರೆ ನಾ ಸಾಯಂಗಿಲ್ಲ.
ಸಾಯಂಗಿಲ್ಲ. ಉಲ್ಟಾ ತಿಳ್ಕೊ.
ಯಜ್ಜ ನನ್ನ ಭವಿಷ್ಯನು ಹೇಳಲ್ಲ.
ಏ ಆಗಂಗಿಲ್ಲ, ನಾವು ಗಂಡಸ್ರದ್ ಹೇಳಂಗಿಲ್ಲಲೇ. ನಮ್ಮದ ಗಂಡಸರ ಮಠ ಅಲ್ಲೋ, ಬರೇ ಹೆಂಗಸರ ಮಠ ನಮ್ಮದು.
ಅಲ್ಲ, ಯಾಕ ಗಂಡಸರದ ಹಿಡಿದ್ರೆ ಏನ ಗಂಡ ಬಿರ್ಸ್ ಹತ್ತೈತನ?
ಏನು
ಕೈ ಕೈ.
ಮಗನ ನಿಂದು ಮುಟ್ಟಿದ್ರ ಜಾಲಿ ಕೊಡ್ಡ ಮುಟ್ಟಿದಂಗ ಆಗತ್ತ, ಇಲ್ಲಿ ಮುಟ್ಟಿದ್ರ ಅವನವನ ಬೆಣ್ಣಿ ಮುಟ್ಟಿದಂಗ ಆಗತ್ತ.
ಹಾ
ಮತ್ತಿನ್ನು ನಾಲ್ಕೈದು ದಿವಸ ಆರಾಮ.
ಯಜ್ಜ ನಾನು ನಿನಗೆ ದಕ್ಷಿಣ ಕೊಡ್ತೀನಿ ಹೇಳಲ್ಲ.
ಏ ಹೋಗ, ಗಂಡಸರು ಹೇಳಂಗಿಲ್ಲ ನಾವು.
ಇರ್ಲಿ ಹೇಳಿ
ಯಾವ ಗಂಟು ಬಿದ್ದ ಇವನವನು ಗಟರ್ ಬರ್ತಾ ತುಂಬ
ತರ್ಲೆ. ಏವಿ ಎಟ್ಟು ಕೊಟ್ಟಿವ ನೀನು?
ಹತ್ತು ರೂಪಾಯಿ ಕೊಟ್ಟಿನಿ.
ಹತ್ತು ರೂಪಾಯಿ ಮನಾದಾಗಿನ ಹೊಸ ಬಿಲ್ಡಿಂಗ್ ನನ್ನ ಹೆಸರಿಗೆ ಹೆಚ್ಚಾಳಕಿ.
ಹತ್ತು ರೂಪಾಯಿ?
ಹ್ಞೂ, ಹತ್ತು ಕೊಟ್ಟಾಳ, ಹತ್ತು.
ಏ ನವಿ ಸ್ವಾಮಿಗಳಂದ್ರೆ ಕಿಮ್ಮತ್ತಿಲ್ಲ.
ಹೇಳು ಹೇಳಲೆ.
ಸ್ವಾಮಿಗಳಂದ್ರೆ ಏನ ತಿಳ್ಕೊಂಡಿ?
ಹ್ಞೂ,
ಅವನೇನ್ ರೋಡಿಗೆ ಡಾಂಬರ್ ಹಾಕವ್ ತಿಳ್ಕೊಂಡಿಯ?
ಏನ್ ಮಾಡಕತ್ತಿ?
ಏನ್ ಎತ್ತಿರಿಗೆ ನಾಲು ಬಡಿಯೋ ಅಂತ ತಿಳ್ಕೊಂಡಿಯ?
ಓಯ್, ಏನ್ ಮಾಡಕತ್ತಿ?
ಸ್ವಾಮಿಗಳ ಬಗ್ಗೆ ಹೇಳಕತ್ತನ್ರಿ.
ಹಾ ಹೇಳ ಹೇಳ, ಹಾ ಹೇಳ ಹೇಳ.
ಮತ್ತೊಮ್ಮೆ ಹೇಳೇನ್ರಿ? ಅವನೇನ ತಿಪ್ಪಿ ಕೆದರಾವ್ ಮಾಡಿಯ?
ಹಂಗ ಹೇಳಬೇಡ, ಬರೋಬ್ಬರಿ ಆಗಂಗಿಲ್ಲ.
ಮತ್ತೆ ಹೆಂಗ ಹೇಳಿ?
ಅಕ್ಕಿ ಕೈಯಾಗ ಒಂದು ಚಪ್ಪಲ್ ಕೊಡು, ನೀವಂತ ತಗೋ.
ಯಾಕ?
ಇಲ್ಲಿ ಕುಂದಿರ್ತೀನಿ, ತಲೆಯಾಗಿನ ಕೂದಲು ಉತ್ಸವಂಗ ಹೊಡೀರಿ.
ಬ್ಯಾಡ
ಮತ್ತೇನ್ರಿ ಇವನು ಅವನು ಕಿಮ್ಮತ್ತಿಲ್ಲ ಅಂತಾನ ಇರೋ ಕಿಮ್ಮತ್ ಕಳ್ಯಾಕತ್ತಾನ ಮಗ.
ಬ್ಯಾಡ ಇದು ತಗೋ, ನಾನು ನಿನ್ನ ಕೈ ಮುಚ್ಚಿ ಕೊಡ್ತೀನೋ, ನೀ ಕಣ್ಣು ಮುಚ್ಚಿ ತಗೋ.
ಕಣ್ಣು ಮುಚ್ಚಿ ತಗೊಂಡು ತಗೊಂಡು ಆರು ಲಕ್ಷ ಹೊಯ್ಕೊಂತ ಹೋಗ್ಯವ್.
ಇರ್ಲಿ.
ಇದೇನು ಚಿಲ್ಲರ್ ಒಂದ್ ರೂಪಾಯಿ ಸತ್ತಾಗ ಹಣಿಗೆ ಬಡ್ಕೊಳಕೇನ? ಆಗಳೇ ಒಬ್ರು ತೂರಿ ಹೋಗ್ಯಾರ, ನೀವು ಒಂದ್ ರೂಪಾಯಿ ಕೊಟ್ಟೇನೀಗ?
ತೂರಿದ್ದು ಇಲ್ಲೇ ಬಿದ್ದಾವ.
ಏನ್ ನಾನು ಹೆನಕ ಹೋಗಿ ತೂರಾಕತ್ತೀರಿ?
ಈಕೆ ಎಷ್ಟು ಕೊಟ್ಟಾಳು?
ಹತ್ತು.
ಅದೆಷ್ಟೈತಿ?
ಒಂದು.
ಎಟ್ಟತು?
ಹನ್ನೊಂದು.
ಹೊಡಿ ಬೆಳತನ.
ಅಂದ್ರ ನೀನು ಮಂದಿ ಹಾಸಿಗ್ಯಾಗ ಮಕ್ಕೊಂಡು ಹೇಳೋ ಮಗನ. ಅದಕ್ಕ ಎರಡು ವರ್ಷ ಕೊರೋನಾ ಬಂದು ಹೊಯ್ಕೊಂತ ಹೋದ್ವಿ ನಾವು. ತಾಕೈತ ಬಿಡು ಬಿಡು ಅಂತೈತಿ, ಬುಡು ಮೇಲೆ ಆಗ್ತೈತಿ, ಈ ಜಾಗದಾಗ ಬಲ ಇಲ್ಲ. ಅಲ್ಯಾಕ ಹೋದ್ರಿ?
ಆ ಜಾಗದಾಗ ಬಲ ಇಲ್ಲ, ಇಲ್ಲಿ ಬಾ.
ಅದಕ್ಕಲ್ಲಿ ಆದೇನ. ಹಲೋ ಸರ್, ನೀವು ಹೋಗಿ ಬಾದಾಮಿ ಬಸ್ ಸ್ಟ್ಯಾಂಡ್ನಾಗ ಬಗ್ಗಿದ್ರು ನಿನ್ಗೆ ಬಲ ಸಿಗಂಗಿಲ್ಲ ಬಾ ಇಲ್ಲಿ. ಬಿಡು ಬಿಡು ಅಂತೈತಿ, ಬಿಡು ಮೇಲೆ ಆಗ್ತೈತಿ, ಈ ಜಾಗದಾಗ ಬಲ ಇಲ್ಲ. ನಿನಗೆ ಖರೆ ಹೇಳ್ಬೇಕಂದ್ರ ಒಂದು ಹುಡುಗಿನ ಮದುವೆ ಆಗಬೇಕಂತ ಮಾಡಿ ಅಕಿ ಸಲುವಾಗಿ ಹಗಲ ರಾತ್ರಿ ಚಿಂತೆ ಮಾಡಾಕತ್ತಿ, ಹೌದಲ್ಲ?
ಕರೆ ಕರೆ.
ಗೊತ್ತೈತಿ, ಇಪ್ಪತ್ತ ನಾಲ್ಕು ತಾಸು ಮೊಬೈಲ್ನಾಗ ಇರ್ತಿ ಅಕ್ಕಿ ಜೊತೆಗೆ.
ಅಜ್ಜ, ಬೇರೆ ಯಾರೋ ಅಲ್ಲ, ಈಕಿನ ಹುಡುಗಿ.
ಆ ಕಡೆ ಹೋಗ. ಹಾ, ಹೊಟ್ಯಾಗ ಕರ ಕಲಸ್ತಾನ್ರಿ ಇವನವನ. ಗೊತ್ತಿದ್ದು ಗೊತ್ತಿದ್ದು ಮುಟ್ಟುತ್ತಾನ ಇವನು. ಸ್ವಾಮಿಗಳ ಮುಂದೆ ಕೈ ಹಾಕಬಾರ್ದು, ಕೈ ತೆಗಿಯೋ.
ನನ್ನ ಹುಡುಗಿ.
ಆಬಾ, ಕೈ ಹಾಕಬೇಡ, ಕೈ ತೆಗಿಲೆ.
ಏ ನನ್ನ ಹುಡುಗಿ ಅಜ್ಜ.
ನಿಂದ ಹಾಕಿದ ರಾಶಿ ಒಂದಾಗಿಲ್ಲೋ.
ಯಾಕೆ ಏನಾಕತಿ?
ಆಕಿದ ನೋಡಲಿ, ಇರೋದ ಮೂರು ಫೂಟ್ ಅದಳ, ನೀ ಯಾರು ಫೂಟ್ ಅದಿ?
ಏರ್ಲ
ಆಕಿದ ಅಂಕಿ ಮೂರಾಗತ್ತ, ನಿಂದ ಆರಾಗತ್ತ, ಎರಡು ಸೇರಿ ಅರವತ್ತು ಮೂರಾಗತ್ತಲೇ.
ಉಲ್ಟಾ ಮಾಡದನ. ಹಾ,
ನನ್ನೇನು ಒಸಿ ಬರ್ಕೊಳ್ಳೋ ಮಾಡಿ ಏನು?
ದಕ್ಷಿಣ ಕೊಟ್ರಿಲ್ಲ.
ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಲೆ.
ಏ ನಮ್ಮ ಹುಡುಗಿ
ಚಪ್ಪಲ್ಲೆ ಬಡದಾರ ಭೋಸುಡಿಕೆ ಕೈ ತೆಗಿ.
ಅಪ್ಪಗಳ ಬಾಯಾಗ ಬೋಸುಡಿಕೆ,
ಯಾಕ ಅಪ್ಪಗಳು ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ? ಅವ್ರೇನು ಮನುಷ್ಯರಿಗೆ ಹುಟ್ಟಿಲ್ಲ? ಸೊಮೋಗ ಪಿತ್ರ ಪಿಲ್ಲಿ ಮಗನ, ನನಗ್ಯಾಕ ಪಿತ್ತ ನೆತ್ತಿಗೆ ಸಕತ್ತಿ? ಮತ್ತೇನ್ರಿ ಹೊಳ ಮುಳ ಬರ್ತಾನ, ನಮ್ಮ ಹುಡುಗಿನ ಮುಟ್ತಾನ ಮಗ ಇವ.
ಸ್ವಾಮಿಗಳ ಬಾಯಾಗ ಮತ್ತೆ ಹೊಳ್ಳಿ ಪಿದ್ರಿ ಪಿಲಿ ಮಗನ.
ಬಿ ಮೊದಲ ಇರೋದೊಂದು ಹುಡುಗಿ ಐತಿ, ಬಿ ಪಿ ಏರಿಸ್ತಾನ ಮಗ. ಮತ್ತ
ಅಲ್ಲ, ನಮ್ಮ ಊರಾಗ ಪಿದ್ರಿ ಪಿಲ್ಲಿ ಮಗ ನಾವಂದ್ರ ನಮ್ಮ ದೋಸ್ತ ಶಿವ ಒಬ್ಬನ.
ಓಂ ಆದಿತ್ಯ ಹಸ್ತೆ ಗುರುಪುಷಯೋಗ ಬುಧಾನುರಾಧಿ ರಮ್ಯ ರಕ್ಷಿತಾ ಪೂಜಾ ಗಾಂಧಿ. ಓಂ single bedroom, double bedroom, A C ಇರ್ದಿದ್ರು ನಡಿತೈತಿ, ಫ್ಯಾನ್ ಇರಬೇಕು, ಆಗಾಗ ಬಿಸಿ ನೀರು ಬರುತ್ತಿರಬೇಕು. ಓಂ single bedroom, double bedroom.
ಯಜ್ಜ, ನಾ ನಿನ್ನ ಎಲ್ಲೋ ನೋಡಿಲ್ಲ,
ನಾವು ಊರಾಗಿರೋ ಸ್ವಾಮಿಗಳಲ್ಲ, ಗುಡ್ಡದಾಗಿರೋ ಸ್ವಾಮಿಗಳು.
ಮತ್ತೆ ಎಲ್ಲಿರ್ತಿದ್ರಿ? ಗುಡ್ಡದಾಗ.
ಕಪ್ಪತ್ತು ಗುಡ್ಡದಾಗಿ ಎಪ್ಪತ್ತು ವರ್ಷ ತಪ್ಪಲಾ ತಿಂದು ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜಗ ಇಟ್ಟು, ಗಜಗದ ಮೇಲೆ ಗಜಮ್ಮ ನಿಂತು ತಪಸ್ಸು ಮಾಡಿದ್ಲೆ.
ಹ್ಞೂ ಯಜ್ಜ, ಆ ಕಪ್ಪಿಗತಿ ಏನಾಗಿರ್ಬೇಕ?
ನಿಮ್ಮ ಅವನ ಸೂಜಿ ಹೆಂಗ ಹೊಯ್ಕೊಂತ ಹೋಗೈತಿ ಅದನ್ನ ವಿಚಾರ ಮಾಡ.
ಅಪ್ಪರ್ ಹೆಂಗ್ ಕೂತಿರ್ಬೇಕು?
ಹ್ಞೂ
ಹ್ಞೂ, ಈಗ ಹೆಂಗ ಬಂದು ನೋಡಿರ್ಬೇಕು.
ಆದ್ರೂ ನಿನ್ನ ನಾ ಬಾಳ ಸನಿದಿಂದ ನೋಡಿಲ್ಲ.
ಏ ದೂರ ನಿಂತ ನೋಡ್ರಿ ನೀವು ಉದ್ಧಾರ ಹಾಕಿರಿ.
ಒಂದ್ ಫೋಟೋ ತಗೊಳ್ಳು, ಫೋಟೋ.
ಏ ನಾ ಯಾರಿಗೂ ಸೆಲ್ಫಿ ಕೊಡಂಗಿಲ್ಲ ಸರಿ.
ಏ ಇರ್ಲಿ ಬಾರ ಏಜ
ಏ ಸರಿಲೇ, ಏ
ಹಿಡಿ.
ಗುರ್ತಾ ಹಿಡ್ದೆ ಅಲ್ಲೇ
ಮಾತ ಕೇಳ್ತಿಲ್ಲ ಶಿವೆ
ನೋಡಿ, ಇನ್ನೊಂದು ಸ್ವಲ್ಪ ಚಸ್ಮಾ ಕೊಡ್ಲೇನ? ನೀ ಗುರ್ತಾ ಹಿಡ್ದಿಕ್ಕ ಗುರ್ತಾನ ಹಿಡ್ದಿಲ್ಲ.
ಹಿಡಿಯಂಗಿಲ್ಲ.
ಇಷ್ಟೊತ್ತನ ಜರ್ಸಿ ಆಕಳು ನಿಂತಂಗ ನಿಂತಾಳ ಇವನು ಅವನು. ಏಯ್ ಈಕಿ ನಾ ಮದುವೆ ಆಗವ, ನಾ ಮದುವೆ ಆಗವ.
ನಾ ಮದುವೆ ಆಗವ, ನಾ ಮದುವೆ ಆಗವ.
ಬಸ್ ಬಿಡ, ಕೈ ಬಿಡು ಒಂದು ನಿಮಿಷ, ಜಗಳಾಡೋದು ಬೇಡ.
ಮತ್ತೇನ್ ಮಾಡುನು?
ಈಕಿನ ಇಬ್ರು ಕೂಡ ಮದುವೆ ಆಗೋನು. ಎದಕ್ಕೆ ಹೇಳ್ದಿ ಹೊಡ್ಕೊಂತಿ?
ಹಾ,
ಹಿಂದಕ್ಕೆ ಯಾರೋ ಐದು ಮಂದಿ ಸೇರಿ ಒಬ್ಬಕ್ಕಿನ ಮದುವೆ ಆಗಿದ್ರಲ್ಲ, ಯಾರವರು?
ಪಾಂಡವರು.
ಆ ಆಕಿ ಐದು ಮಂದಿನ ಮಾಡಿಕೊಂಡು ಪಾಂಚಾಲಿ ಆಗಿದ್ದಳು. ಈಕಿ ನಮ್ಮಿಬ್ಬರನ್ನ ಮಾಡಿಕೊಂಡು ದೋಚಾಲಿ ಆಗಲಿ.
ಅಜ್ಜ.
ಇಬ್ಬರು ಕೂಡಿ ಮದುವೆ ಆಗೋನು.
ಹ್ಞೂ
ಒಂದ್ ಆರು ತಿಂಗಳು ನನ್ನ ಮನ್ಯಾಗ ಇರ್ತಾಳ, ಮೂರು ತಿಂಗಳು ನೀ ಕರ್ಕೊಂಡು ಹೋಗ್ಲೆ.
ಹ್ಞೂ ಅಂದ್ರ ನೀ ಲೋಡ್ ಮಾಡಿ ಕಳ್ಸವನ ಅನ್ಲೋಡ್ ಮಾಡಿ ಕಳ್ಸ್ಬೇಕನ? ನ್ಯಾಯ ಮಾಡಿದ್ರೆ ನಾಲ್ಕು ಮಂದಿ ಹೌದು ಅನ್ಬೇಕು, ಹಂಗ ನ್ಯಾಯ ಮಾಡ್ಬೇಕು.
ಹೆಂಗ
ನಾ ಹೇಳ್ತೇನೆ ಹಂಗ ಮಾಡೋನು.
ಹೆಂಗ
ಈಕಿನ ಉದ್ದಕ ಶೇಳುನು, ಆಚೆ ಕಡೆ ನಿನಗ, ಈಚೆ ಕಡೆ ನನಗ. ಹೆಂಗೈತಿ?
ಏನೋ ಉಪ್ಪಿನಕಾಯಿ ಹಾಕಿ ನೆಕ್ಕಲೆ ನನ್ನ ಮಗನ.
ಬೇಡ.
ಬೇರೆ ಏನಾರ ಹೇಳ ಪಿಂಡ್ರಿಕೆ.
ಹಾ, ಹಂಗಾದ್ರೆ ಕೇಳ, ಈಕಿನ ಹಿಂಗ ಅಡ್ಡ ಸೀಳುನು, ಮ್ಯಾಗಿಂದ ನಿನಗ, ತಳಗಿಂದ ನನಗ.
ಅವನವನ್ ಕೈ ಯಾಟ ತುಂಡು ಮಾಡಿದ್ರೆ ಯಾಟ ತುತ್ತು ಆಗಂಗಿಲ್ಲ ಇದು.
ಇರ್ಲಿ ಆದ್ರು.
ಏನೋ ಮ್ಯಾಲಿಂದ ನನಗ, ತೆಳಗಿಂದ ನಿನಗ.
ಹಾ,
ಹೆಂಗೈತ್ ನೋಡ್ರಿ ಮಗ, ಗುಡ್ಡಗಾಡು ನಮಗ್ ಬಿಟ್ಟು ನೀರಾವರಿ ಹೊಡ್ಕೋಬೇಕನ್ನವ. ನಾ ಹೇಳ್ದಂಗೆ ಹ್ಞೂ ಅಂದಿ ಒಪ್ಕೊಂತೀನಿ.
ಹ್ಯಾಂಗ ಮಣ್ಣು?
ಇವನು ಅವನಿಕ್ಕಿನ ಇಬ್ರು ಕೂಡ ಮದುವೆ ಆಗೋಣ.
ಹಾ
ಊರ್ ಹೊರಗೊಂದು ಮನಿ ಕಟ್ಟಿ ಒಯ್ದು ಇಡುನು, ಸೇಮ್ ಕಲರ್ ಚಪ್ಪಲ್ ಹೊಲಸುನು.
ಹಾ,
ನನ್ನೂ ಚಪ್ಪಲ್ ಮನಿ ಮುಂದಿದ್ದು ಅಂದ್ರೆ ನೀ ಬರಬೇಡ, ನಿನ್ನೂ ಚಪ್ಪಲ್ ಇದ್ದು ಅಂದ್ರೆ ನಾ ಬರಂಗಿಲ್ಲ.
ಅಪ್ ನಿಮ್ಮಂಗ ಸೇಮ್ ಚಪ್ಪಲಿ ಇನ್ನೊಬ್ಬ ಹಾಕಂಬಂದ್ರ?
ಅವನು ನಮ್ಮ ಅಣ್ಣ ತಿಳ್ಕೊಂಡು ಒಳಗೆ ಹೋಗೋದ, ಬಂದಂಗ ಅಡ್ಜಸ್ಟ್ ಮಾಡೋದ. ಈಗ ದೋಚಾಲಿ ಅದಿ, ಆಮೇಲೆ ತ್ರೀಚಾಲಿ ಆಗ್ತಿ. ಜನ ಹೆಂಗ್ ಒಳಗೆ ಬರ್ತಾರಂಗ ಚಾಲಿ ಹಚ್ಕೊಂಡ್ ಹೊಟ್ಟು ಬಿಡೋದು. ಹೊಂಟಳ ಅಲ್ಲೇ ಹೇಳ ತಗೋಕಿನ ಗಿಡ್ಡಿನ. ಏಯ್ ಬಾ, ಒಂದ್ ನಾಲ್ಕು ದಿವ್ಸ ನನ್ನ ಮೇಲೆ ಮುಗಿಸ್ಕೋ ಬಾ.
ಉಪ್ಪು ಖಾರ, ಉಪ್ಪಿನಕಾಯಿ ಖಾರ.
ಯಾ ಉಪಕಾರ ನಾವು ಯಾಸಮ ಗಂಡಸರದ ಬಿರ್ಸರ ಹತ್ತೈತಿಲ್ಲ ನಿಮ್ಮ ಅವನು.
ಎಮೋಷನ್ದಾಗ ಏನೂ ಗೊತ್ತಾಗಂಗಿಲ್ಲ ನಮಗ.
ನಾಯಿನಾರ ಬಿಟ್ಟಿ ಇಲ್ಲ, ಯಾ ನಮನಿ ಬರ್ಗೆಟ್ಟನೋ ಇವನು ಅವನು.
ಯಾವ
ಎಟ್ಟ ನೋಡ್ಲೇಕಿ, ನನ್ನ ಜಗತ್ತಾಳ ನಿನ್ನೂ ಜಗತ್ತಾಳ, ಇಬ್ರಿಗೂ ದಕ್ಕಂಗಿಲ್ಲ ಆಕಿ.
ಏ ಅದು ಹೋಗ್ಲಿ ಬಿಡು. ಇದೇನ್ ನಿನ್ನ ಅವತಾರ
ಹುಬ್ಬಳ್ಳಿ ರಾಜೇಶನ ಹನ್ನೆರಡನೇ ಅವತಾರ.
ಅಂದ್ರೆ?
ಸಾಲಗಾರ ಕಾಟಚ್ಚಾಗಿ ಹೊಳಿದಂಡಿಗೆ ಹೋಗಿ ಕುಂತಿದ್ದೆ.
ಹಾ
ಈ ಯಾವನೋ ಸ್ವಾಮಿ ಇವತ್ತನ್ನೆಲ್ಲ ಬಿಚ್ಚಿಟ್ಟು ಶಿವ ಶಿವ ಅಂತ ನೀರ್ನ್ಯಾಗ ಮುನಿಗಿದ.
ಹಾ,
ನಾನು ಹರ ಹರ ಅಂತ ಹೊಡ್ಕೊಂಡ್ಬಂದೆ. ಯಾವ ನನ್ನ ಮಕ್ಕಳ ಗುರ್ತಾ ಹಿಡ್ದಲ್ ಬಿಡ್ಲೆ. ಏಯ್ ನಿನಗೇನು ಕೆಟ್ಟ ಬ್ಯಾನೆ ಬಂತ ಎದಕ್ಕಾಳಕತ್ತಿ?
ಸಾಲಾಗಿತ್ಲಿ.
ಏನ್ ಮಾಡಿದಿ ಸಾ ಏನ್ ಮಾಡಿದಿ ಸಾಲಕ್ಕ?
ಏನ್ ಮಾಡಿದ ಕೇಳ್ತೀಯ ಮಗನ? ನೀನಲ್ಲ ಮೊನ್ನೆ ಒಂದು ನಂಬರ್ ಎರಡು ನಂಬರ್ ಕೊಟ್ಟಿದ್ಲೆ, ಇದ್ದದ್ದು ಹೊಲ ಮನಿ ಆಸ್ತಿ ಎಲ್ಲ ಮಾರಿ ಆ ನಂಬರ್ ಕೊಯ್ದು ಹಚ್ಚಿನಿ, ಅದು ಉಲ್ಟಾ ಆಗ್ಬಿಡ್ತ.
ಹಾ, ಎಷ್ಟಾಯ್ತು?
ನಲವತ್ತೆರಡು.
ಅಲ್ಲ ಅವನು ಅವನು ನನ್ನ ನಂಬರ್ ಯಾವತ್ತೂ ಫೇಲ್ ಆಗಿಲ್ಲ ಅಲ್ಲಲ್ಲಿ. ಇದು ಯಾವಾರ ಹಚ್ಚಿದ್ದಿ?
ನಾ ರವಿವಾರ ಹಚ್ಚಿದ್ನಿ.
ರವಿವಾರ?
ಹಾ
ಹಾ, ಎಲ್ಲಿದೆ ಸ್ವಲ್ಪ ಎದ್ದ ಮಕಾರ ತೋರ್ಸು ಏನ ನೋಡು.
ಇಲ್ಲ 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 ಇರ್ತದ
ಒಬ್ರು ಇಲ್ಲಿ ಒಬ್ರು ಅನುಭವಿಸ್ತಾರ ಇರ್ತಾರ. ಒಳ್ಳೆ ಕೆಲಸ ಹೇಳ ಯಾರು ಬರಂಗಿಲ್ಲ, ಇಂಥ ಕೆಲಸ ಜಲ್ದಿ ಹೇಳ್ತಾರ ನೋಡ.
ಹೇಳ್ತಾರ.
ಆಡಿ ಬಂದ ಕುಂತಾನ ಅವನು ಕೇಳ್ಯಾರ ಆಡಬಾರ್ದ ಇರ್ತಾರ ಅನುಭವಿಸ್ತಾರ ಒಬ್ರ.
ಅವತ್ತ ಅವ ಸಿಕ್ಕಿಲ್ಲ ನನಗ. ಹ್ಮ್
ನೋಡು ರವಿವಾರ ಬಂದದವ ಆಡ್ಯಾನ ಹೊಯ್ಕುಂತ ಹೋಗ್ಯಾವ. ಇಲ್ಲಿ ಮ್ಯಾಲೆ ಆಡೋದಾದ್ರ ಅಣ್ಣನ ಕೇಳಿ ಆಡ್ನಿ ಉದ್ದಾರಕ್ಕಿ.
ಹೋಗೋತ್ತಂಗ ನಂಬರ್ಸ್ಕೊಂಡು ಹೋಗ್ತಾನ.
ಏಯ್ ಸಾಲ ಸಾಲ ಅಂತ ಬಡ್ಕೊಂತಿಯಲ್ಲ, ಎಷ್ಟೈತೆ ನಿನ್ನ ಸಾಲ?
ಹ್ಮ್ ಎಪ್ಪತ್ತೈದು ಸಾವಿರ ರೂಪಾಯಿ ಚಿಲ್ಲರ ಜುಜುಬಿ
ಚಿಲ್ಲರ ಜುಜುಬಿ ಮಗನ, ನೀ ಸಾಲ ಮಾಡಿದಷ್ಟು ರೊಕ್ಕ ಚಾದ ಅಂಗಡಿಯಾಗ ಟಿಪ್ಸ್ ಹೋಗಿತೀನಿ ನಾ ಹಿಂಗ.
ಹಿಂಗ
ನಂದೆಷ್ಟೈತೆ ಅಂತ ತಿಳಿದಿ?
ಎಟ್ಟೈತಿ?
ಹದಿನಾರು ಲಕ್ಷ ಹದಿನಾರು ಸಾವಿರ ಹದಿನಾರು ರೂಪಾಯಿ ಹದಿನಾರು ಪೈಸೆ.
ಇದೆಲ್ಲೇ ಮ್ಯಾಲ ಪೈಸೆ?
ಕಂಟು ಲೆಕ್ಕ ಇರ್ದಿದ್ರು ಚಿಂತೆ ಇಲ್ಲ, ಪೈಸೆ ಲೆಕ್ಕ ಇಡಬೇಕು.
ಹ್ಮ್
ಅಂದಾಗ ಮತ್ತೊಮ್ಮೆ ಯಾವಾರ ಸಾಲ ಕೊಡ್ತಾನ.
ಹೌದು.
ಸಾಲ ಮಾಡೋದು ದೊಡ್ಡದಲ್ಲ ಮಗನೇ.
ಹಾ
ಸಾಲಗಾರ ಮನೆಗೆ ಸಾಲ ಕೇಳಾಕ ಬಂದಾಗ ಕುಂದುರಿಸಿ ಚಾ ಕುಡಿಸಿ ಮತ್ತ ಅವನ ಕಡೆನ ಒಂದು ಐದು ಸಾವಿರ ಇಸ್ಕೊಂಡು ಕಳಸೋ ಟೆಕ್ನಿಕ್ ಬೇಕಲ್ಲೇ ಮನುಷ್ಯಾಗ.
ಹ್ಞೂ
ಈ ಊರಾಗಿದ್ರ ಸಾಲಗಾರ ಚಪ್ಪಲ್ಲಿ ಹೊಡಿತಾರ.
ಹ್ಞೂ
ಆ ಗಿಡ್ಡಿನ ಮಾಡ್ಕೊಂಡು ನೀ ಆರಾಮಿರ್, ನಾ ಹೋಗ್ತೀನಿ.
ಏ ಬೇಡ, ಬಿಟ್ಟು ಹೋಗ್ಬೇಡ, ನನ್ನ ಕರ್ಕೊಂಡು ಹೋಗು.
ಏನ್ ಮಾಡ್ಲಿ, ನೀ ಎಲ್ಲಿ ಬಿಟ್ಟಿ?
ಹ್ಮ್
ಹುಡುಗಿಗೂ ಅರ್ಧ ಅರ್ಧ ಅಂತ ಬೆನ್ನತ್ತಿದ ಮಗ ನೀ.
ಹ್ಮ್
ಸಾಯೋತನ ಗೋರ್ಯಾಗೂ ಬಿಡಂಗಿಲ್ಲ. ನಡಿ, ಇಲ್ಲಿದ್ದೀವಂದ್ರ ಸಾಲಗಾರ ಚಪ್ಪಲ್ ಹರಿಯೋಂಗ್ ಹೊಡಿತಾರ.
ಬಿಡಲ್ಲ. ಹ್ಞೂ
ಯಾರಿಗೂ ಗುರ್ತ ಹಿಡ್ದಿರಬಾರ್ದು ನಮ್ಮನ್ನ.
ಹ್ಞೂ ಹೋಗುನು,
ಅಂಥ ಊರಿಗೆ ಹೋಗುನು. ಆ ಊರು ಹೊರಗ ಒಂದು ಯಾವ್ದಾರ ಹಾಳು ಮಠ ಇರತ್ತ, ಅದನ್ನ ಸುಣ್ಣ ಬಣ್ಣ ಬಳದ ನಮ್ಮ ಮಠ ಮಾಡ್ಕೊಳ್ಳೋನು.
ಇರುತ್ತೆ ಮಾಡ್ಕೊಳ್ಳು.
ನಾ ಗುರು ಆಗ್ತೀನಿ, ನೀ ಶಿಷ್ಯ ಆಗಲಿ.
ಆ ನಾ ಚಿಚ್ಚ, ನನ್ನ ಕೆಲಸ ಏನು?
ಬೆಳಿಗ್ಗೆ ಎದ್ದು ಕೂಡಲೇ ಊರಾಗ ಪ್ರಚಾರಕ್ಕೆ ಹೋಗೋದು.
ಹಾ ಹಾ
ನೋಡ್ರಿ, ನಿಮ್ಮೂರಿಗೆ ಶ್ರೀ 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 ಶಿವಾನಂದ ಸ್ವಾಮಿಗಳು ಬಂದಾರ್ರಿ.
ಬಂದಾರ್ರಿ.
ತಾರುಣ್ಯ ಬಲ, ಪುತ್ರ ಪ್ರಾಪ್ತಿ, ವರ್ಕ ಕನ್ಯಾ, ಕನ್ಯಾಕ್ವರ ಬೇಕಾದವರು ನಮ್ಮ ಅಜ್ಜಾರ ಮಠಕ್ಕೆ ಬರ್ರಿ. ಯಾರಿಗೆ ಮಕ್ಕಳಾಗಿಲ್ಲ ಮೊದಲು ಬರ್ರಿ ಅಂತೇಳು.
ಈ ಪುತ್ರವನ ಪಾತ್ರೆ ಅಂದ್ರೆ ಏನು?
ಇಲ್ಲ ನಿಮ್ಮ ಆಯಿ ಡಬರಿ. ಅವನ ಪುತ್ರ ಪ್ರಾಪ್ತಿ ಗೊತ್ತಿಲ್ಲ ಮಗನ.
ಹಾ
ಪುತ್ರ ಪ್ರಾಪ್ತಿ ಅಂದ್ರ ಮಕ್ಕಳ ಫಲ.
ಮಕ್ಕಳ ಕೊಡ್ತೀಯ?
ಹ್ಞೂ, ಒಳಗೊಂದು ನಾಲ್ಕು ಅದಾವು, ಹಿರಿದಿರ್ದು ಕೊಡ್ತೀನಿ.
ಎಲ್ಲಿ?
ನಿಮ್ಮ ಅವನು ನಾವು ಮಕ್ಕಳ ಕೊಡಕ್ಕೆ ಬರತ್ತೇನು? ಸ್ವಾಮಿಗಳಂದ್ರೆ ಏನು?
ಏನು?
ನಾವು ದೇವ್ರ ಏಜೆಂಟ್ರ್ ಇದ್ದಂಗೆ.
ಹಾ,
ಬರೇ ಆರ್ಡರ್ ಹಿಡಿಯೋದಷ್ಟ ನಮ್ಮ ಕೆಲಸ, ಕೊಡೋದು ಬಿಡೋದು ಗುಡ್ಯಾಗ ಕುಂತವನ ಕೆಲಸ.
ಅಷ್ಟ. ಹಾ,
ಮಠಕ್ಕೆ ಬಂದು ಭಕ್ತರಿಗೆ ಆಶ್ವಾಸನೆ ಕೊಡೋದು, ನೋಡಪ್ಪ ಈ ವರ್ಷ ನಿನಗೆ ಮಕ್ಕಳಾಗ್ತಾವ, ನೀ ಏನು ಚಿಂತೆ ಮಾಡಬೇಡ ಅಂಥೇಳಿ ಒಲ್ಯಾಗಿನ ಬೂದಿ ಕೊಟ್ಟು ಕಳಿಸೋದು. ಒಂದು ವರ್ಷದಾಗ ಮಕ್ಕಳಾದವು ಅವ್ರ ಪುಣ್ಯ.
ಹ್ಮ್ ಆಗ್ಲಿಲ್ಲ ಅಂದ್ರೆ
ಆ ಮಠ ಮುಚ್ಚೋದು, ಮುಂದಿನ ಮಠಕ್ಕೆ ಝೆಂಡ ಏರ್ಸೋದು.
ಹ್ಮ್
ಈಗಿನ ಕಾಲ ಹೆಂಗೈತಿ ಗೊತ್ತೇನು?
ಹ್ಮ್
ಪ್ರತಿ ಒಂದು ಊರಾಗ ಒಬ್ಬರು ಸ್ವಾಮಿಗಳಂತ ಇರ್ತಾರ.
ಇರ್ತಾರ,
ಆದ್ರೆ ಊರಾಗಿರೋ ನಿಯತ್ತಿನ ಸ್ವಾಮಿಗಳಿಗೆ ಯಾರೂ ಬೆಲೆ ಕೊಡಂಗಿಲ್ಲಲೇ.
ಕೊಡಂಗಿಲ್ಲ. ಹೌದು,
ಅದೇ ಕೆಲಸ ಇರ್ಲಾರ್ದ ನಮ್ಮಂಥ ಕಾಳ ನನ್ನ ಮಕ್ಕಳು ಹೊಟ್ಟೆ ಪಾಡಿಗಾಗಿ ಇಂಥ ವೇಷ ಹಾಕೊಂಡು ಬಂದ್ರ ನೀವ ನಿಜವಾದ ಸ್ವಾಮಿ ಅಂತ ಅಡಿಗೆ ಮನೆ ಕುಂದ್ರಿಸಿ ಊಟಕ್ಕೆ ಹಾಕ್ತಾರ. ನಮ್ಮಂಥ ಮೋಸ ಮಾಡೋರು ಇರ್ತಾರ, ಮೋಸ ಹೋಗೋರ್ಗೆ ಏನು ಕಡಿಮೆ ನಡಿ. ಇವತ್ತಿನೇ ನಾನೇ ಕಳ್ಳಗುರು.
ನಾನೇ ಗುರು ಶಿಷ್ಯ ಅಲ್ಲ ಅಜ್ಜ.
ಹಾ ಹಾ
ಹಂಗ ಹಿಂಗು ನಮ್ದು ಮಠ ಆತು.
ಆತ.
ನಮ್ಮ ಮಠಕ್ಕ ಭಕ್ತರು ಬರ್ತಾರ, ಆಯಿಗಳು ಬರ್ತಾರ, ಅಂಟಿಗಳು ಬರ್ತಾರ, ಹುಡುಗ್ಯಾರು ಬರ್ತಾರ.
ಬರ್ತಾರ ಬರ್ತಾರ ಬರ್ತಾರ.
ಆಯಿಗಳು ಅಂಟಿಗಳು ನಿನಗ, ಹುಡುಗ್ಯಾರೆಲ್ಲ ನನಗ.
ನಿನ್ನ ಎಲ್ಲಿ ಹೊಡೆದ್ರೆ ಸಾಯ್ತೀನಿ.
ನೀ ಎಲ್ಲಿ ಹೊಡಿಬೇಕಂತ ಮಾಡಿ?
ಏ ಪೆಂಡ್ರಿಕೆ, ಅಲ್ಲಿ ಗುರು ಯಾವಾಗಿರ್ತಾನ?
ಯಾಕ ನೀನ
ಮತ್ತ ನನ್ನ ಕಡೆ ಮುಗಿದ ಮೇಲೆ ನಿನ್ನ ಕಡೆ ಕಳಿಸ್ತೀನಿ ನಾ.
ಅಲ್ಲಿ ಶಿಷ್ಯ ಇರ್ತಾರ.
ನಾ ಗುರು ಇರ್ಲಾರ್ದ ನೀ ಏನು ಮಕ್ಕಳ ಕೊಡ್ತಿ?
ನಾ ಪಬ್ಲಿಕ್ ಮಾಡ್ಲಾರ್ದ ಭಕ್ತರು ಹೆಂಗ ಬರ್ತಾರು?
ಮಠದಾಗ ಗುರು ಎಲ್ಲಿ ಅಂತ ಕೇಳಿದ್ರೆ ನೀ ಏನು ಹೇಳವ?
ಏ ನಾವ್ ನಾನ ಕರ್ಲಿಕ್ಕೆ ಅವ್ರು ಹೆಂಗ ಬರ್ತಾರ?
ಆ ಬಾ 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 ಬಾ.
ಯಾಕ?
ಇನ್ನು ಮಠನ ತೆಗ್ದಿಲ್ಲ, ಈಗ ಜಗಳ ಆಡೋದ? ಮೊದಲು ಹೋಗಿ ಮಠ ತೆಗಿಯೋನು, ಭಕ್ತರು ಬರ್ಲಿ, ಮುಂದಿನ ವಿಚಾರ ಮಾಡು ನಡಿ. ಇವತ್ತಿಂದ ನಾನೇ ಕಳ್ಳಗುರು, ದೋಸ್ತಿಗೆ ದೋಸ್ತಿ.
ನಾನೇ ಸುಳ್ಳು ಶಿಷ್ಯ, ಎಲ್ಲದರಾಗೂ ಫಿಫ್ಟಿ ಫಿಫ್ಟಿ.
ಸಾರಿ ಸರ್, ದಯವಿಟ್ಟು ಇದೊಂದು ಮಾತು ವಾಪಸ್ ತಗೋರಿ.
ಯಾಕ ಬೇಡ?
ಎಲ್ಲದರಾಗೂ ಫಿಫ್ಟಿ ಇಲ್ಲಪ್ಪ.
ಹಾ,
ಹ್ಞೂ ರೀ, ಎಲ್ಲದರಾಗೂ ಫಿಫ್ಟಿ ಅನ್ನೆ ಅಂದ್ರೆ ಮತ್ತೆ ಹಾಸಿಗೆ ತಗೊಂಡು ಬರೋ ಮಗ ಮಕ್ಕಳಾಗಿವ. ಕೆಲವೊಂದ್ರಾಗ ಅಷ್ಟೇ ಫಿಫ್ಟಿ ಫಿಫ್ಟಿ. ನಡಿ, ನಾನೇ ಕಳ್ಳಗರು ನಡಿ.
ನಾನೇ ಸುಳ್ಳು ಶಿಷ್ಯ.
ಈ ಆಹಾ ಲಾಲಾ ಲಾಲ ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಹೇ ನನ್ನಿಂದ ನಿನ್ನ
ನಿನ್ನಿಂದ ನನ್ನ
ದೂರ ಮಾಡಲು ಎಂದೂ ಆಗಲ್ಲ. ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ,
ಏ ನನ್ನಿಂದ ನಿನ್ನ
ನನ್ನಿಂದ ನಿನ್ನ.
ದೂರ ಮಾಡಲು ಎಂದೂ ಆಗಲ್ಲ.
ಊರೊಂದು ಏತಕ್ಕೆ ಬೇಕು,
ಮನೆಯೊಂದು ಏತಕ್ಕೆ ಬೇಕು?
ಎಲ್ಲರಲ್ಲಿ ನಮ್ಮ ಊರದೇ, ನಮಗಿಲ್ಲಿ ಯಾರ ಹಂಗಿದೆ, ನಮಗಿನ್ನೂ ಸರಿಸಾಟಿ ಯಾರು? ನಾ ಹೃದಯ ಕದಿಯುವ ಕಳ್ಳ,
ಅನ್ಯಾಯ ಒದೆಯುವ ಕುಳ್ಳ,
ಒಂದಾಗಿ ನಾವು ಬಂದರೆ, ಜೊತೆಯಾಗಿ ನಾವು ನಿಂತರೆ, ಎದುರಲ್ಲಿ ನಿಲ್ಲೋರು ಯಾರು?
ಎದುರಲ್ಲಿ ನಿಲ್ಲೋರು ಯಾರು?
ಕಾಲವನ್ನು ತಡೆಯೋರು ಯಾರೂ ಇಲ್ಲ.
ಗಾಳಿಯನ್ನು ಹಿಡಿಯೋರು ಎಲ್ಲೂ ಇಲ್ಲ.
ಏ ನನ್ನಿಂದ ನಿನ್ನ
ನಿನ್ನಿಂದ ನನ್ನ.
ದೂರ ಮಾಡಲು ಎಂದೂ ಆಗಲ್ಲ.